ಹಲೋ, ಹೇಗಿದ್ದೀರಿ ಎಲ್ಲರೂ ಬಂಧುಗಳೇ? ಏನಂದರೆ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡದಿದ್ರೂ ಅಡ್ಡಿಲ್ಲ, ಲೈಕ್ ಕೊಡದಿದ್ರೂ ಅಡ್ಡಿಲ್ಲ, ಕಮೆಂಟ್ಸ್ ಬರೆದಿದ್ರು ಒಳ್ಳೆ ಕೆಲಸ. ಆದರೆ ನನ್ನ ವಿಡಿಯೋ ನೋಡಲೇಬೇಕಾಗ್ತದೆ. ಅದರಲ್ಲಿ ಏನೋ ಒಂದು ಸತ್ಯ ಇರ್ತದೆ. ಆ ಸತ್ಯವನ್ನು ಸಮಾಜಕ್ಕೆ ತಿಳಿಸಿಕೋಸ್ಕರ ನಾನು ಮಾಡ್ತಾ ಇದ್ದೇನೆ. ಆಹಾ ಹಾ ಹಾ, ಈಗ ಬರ್ತಾನೆ ನೋಡಿ ಒಬ್ಬ, ಇವನೇ ಜಗದೀಶ ಲಾಯರ್ ಅಂತೆ. ಅಯ್ಯೋ, ಅವನ ವಿಚಾರ, ಅವನ ಮುಖ ನೋಡಲಿಕ್ಕೆ ನನಗೆ ಅಸಹ್ಯ ಆಗ್ತದೆ. ಹಾಗೆ ನಿಮಗೆಲ್ರಿಗೂ ಅಸಹ್ಯ ಆಗ್ತದಲ್ವಾ? ಇಂಥ ಚಿತ್ರಣಗಳನ್ನು ನೋಡ್ತಾ ಇರಿ. ಅವನ ವಿಷಯ ಹೇಳ್ತೇನೆ. ಅಂಥ ಮನುಷ್ಯನನ್ನು ಪ್ರಪಂಚದಲ್ಲಿ ನಾನು ಕಾಣಲಿಲ್ಲ. ಅಂಥ ದುಷ್ಟ ಅವ, ಅಂಥ ನೀಚ ಇವ. ಅಯ್ಯೋ, ಇವ ಮಾಡದಿದ್ದ ನೀಚ ಕೆಲಸಗಳು ಏನಿದ್ದಾವೆ, ಏನು ಬಿಟ್ಟಿದ್ದಾನೆ ಅಂತ ಕೇಳಿ. ಯಾವುದು ಬಿಟ್ಟಿಲ್ಲ, ಎಲ್ಲ ನೀಚ ಕೆಲಸಗಳನ್ನು ಮಾಡಿದವ ಇವ. ಇವ ಸಮಾಜಕ್ಕೆ ಕೆಲವು ಕಾಂಗ್ರೆಸ್ ಕೀಟಗಳು ಮಾತ್ರ ಇವನನ್ನು ಹೊಗಳ್ತಾವೆ, ಬಿಟ್ಟರೆ ಯಾರು ಇವನ ಪ್ರಶಂಸೆ ಮಾಡುವವರಿಲ್ಲ. ಅಂತಹ ಕೀಳು ಮನುಷ್ಯ. ಇವನಿಗೊಂದು ಬಿಗ್ ಬಾಸಲ್ಲಿ ಈ ಸಾರಿ ಎಂಟ್ರಿ ಸಿಕ್ಕಿತು. ಅದು ಹೇಗೆ ಎಂಟ್ರಿ ತಗೊಂಡ್ರು, ಅವನನ್ನು ತಗೊಂಡ್ರು, ಅಷ್ಟೇ ಸಾಕಾಯ್ತು ಅವರಿಗೆ. ಅಷ್ಟಕ್ಕೆ ಅವನನ್ನು ವಾಪಸ್ ಕಳಿಸಿದ್ರು, ನಿಧಾನವಾಗಿ ಜಾರಿಸಿದ್ರು. ಅವನು ತುಂಬ ಕೆಟ್ಟ ಮನಸ್ಥಿತಿ ಉಳ್ಳ ಮನುಷ್ಯ, ಕೀಟ ಇವ. ಅವ ಮೊದಲನೇ ಹೆಂಡತಿಗೆ ಡೈವೋರ್ಸ್ ಮಾಡಿ ಅವಳಿಗೆ ಬೇಕಾದ ಬೇಡದಿದ್ದ ಎಲ್ಲ ಕಷ್ಟ ಕೊಟ್ಟು ಆ ಮಗು ಮತ್ತು ಅವಳು ಪರದಾಡ್ತಾ ಇರುವಾಗ ಇನ್ನೊಬ್ಳನ್ನು ಕಟ್ಕೊಂಬಿಟ್ಟ. ಅವಳು ಐನಾತಿ, ಈಗ ಇದ್ದವಳು ಸರಿ ಇದ್ದವಳಲ್ಲ ಅವಳು. ಯಾಕೆಂದ್ರೆ ಇವನೊಟ್ಟಿಗೆ ಬಾಳ್ಬೇಕಾದ್ರೆ ಸರಿ ಇದ್ದವರು ಯಾರು ಬಾಳ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅವಳು ಪಕ್ಕ 420 ಇದ್ದಾಳೆ. ಆ 420ಗೆ ಈ 420 ಸರೀ ಜೊತೆಯಾಗಿದ್ದಾನೆ. ಇವನ ಕೈಯೋ ಕಾಲ ಮುರಿದಿದ್ದಲ್ವ, ಯಾರಾದರೂ ಅವನು ಮುರಿದು ಹಾಕಬಾರ್ದ, ಇವನ ಸೊಂಟ ಮುರಿಬಾರ್ದ, ಇವನ ಹತ್ರ ಅಷ್ಟು ಹಣ ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ಕೆಟ್ಟ ಕೆಲಸ ಮಾಡಿದವರೆಲ್ಲರೂ ಇವನಿಗೆ ಹಣ ಕೊಡ್ತಾರೆ. ಯಾರ ಬಗ್ಗೆ ಒಂದು ಕೆಟ್ಟದಾಗಿ ಹೇಳೋದು, ಕೆಟ್ಟ ಕೆಲಸ ಮಾಡೋದು, ಅವರ ಎದುರು ಪಾರ್ಟಿಯವರು ರಾಜಕಾರಣಿಗಳೇ, ಬೇರೆ ಯಾರಲ್ಲ. ಈ ರಾಜಕಾರಣಿಗಳಿದ್ದಾರೆ ನೋಡಿ, ಇವರು BJPಯವರು ಕಾಂಗ್ರೆಸ್ ಅವರು ಅಂತ ತಿಳಿಬೇಡಿ, ಎಲ್ಲ ಒಂದೇ ಕೀಟಗಳು ಇವರು. ಚರಂಡಿ ಹುಳ ಇರ್ತದಲ್ಲ, ಬಾಲ ಹುಳ, ಅವುಗಳಿವು, ಅವುಗಳಿಗಿಂತೂ ಕಳಪೆ ಅಂತೇನೆ ನಾನು ಈ ರಾಜಕಾರಣಿಗಳು. ಅವರಿಂದ ಇಂಥ ಹುಳಗಳು, ಇಂಥ ಕ್ರಿಮಿಕೀಟಗಳೆಲ್ಲ ಹುಟ್ಟಿಕೊಳ್ಳುವುದು. ಇವ ಒಬ್ಬ ಕ್ರಿಮಿ ಇದ್ದಾನೆ ನೋಡಿ, ಇವ ಚರಂಡಿ ಬಾಲದ ಹುಳ ಅನ್ಲಿಕ್ಕೂ ನಾಚಿಕೆ ಆಗ್ತದೆ. ಯಾಕಂದ್ರೆ ಅವಾದ್ರೂ ಸ್ವಲ್ಪ ಆದ್ರೂ ಮರ್ಯಾದೆ ಇದೆ ಈ ಕೀಟಕ್ಕೆ, ಈ ಕೀಡೆಗೆ ಅದೂ ಸಹ ಇಲ್ಲ, ಯಾವುದು ಸಹ ಇಲ್ಲ. ಇವನಿದ್ದಾನೆ ನೋಡಿ, ಇವ ತೆಗೆದು ಹಾಕಿದವನು, ಅವನು ಸೊಡ್ಡು ನೋಡಿ, ಅವಂದು, ಅವ ದೊಡ್ಡ ಅಮಾಯಕ ಅಂತೆ ಅವನು ಹೇಳಿಕೊಳ್ಳೋದು. ಎಲ್ಲರ ಹತ್ರ ಜಗಳ ಆಡಿಬಿಟ್ಟ. ಜಗಳ ಆಡೋದು ಬಿಡಿ, ಅವನು ಜಾಯಮಾನವೇ ಜಗಳ ಆಡೋದು, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸುವುದು. ಇವನು ಕೆಟ್ಟದ್ದು ಹೇಳುವವರಿಲ್ಲಲ್ಲ, ಇವನಿಗೆ ಥೂ ಥೂ ಅಂತ ಉಗಿಯುವವರಿಲ್ಲಲ್ಲ. ಅದಕ್ಕೆ ನಾನು ಬಂದಿದ್ದೇನೆ. ಇಂಥವ್ರದ್ದೆಲ್ಲ ಜಾಯಮಾನ ಒಂದು ಜಾಲಾಡಿ ಥೂ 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 ನಿನ್ನ ಜನ್ಮಕ್ಕಿಷ್ಟ ಅಂತ ಉಗಿಲಿಕ್ಕೆ ಬಂದದ್ದು ನಾನು. ಎಲ್ಲರೂ ಉಗೀರಿ, ಯಾವ ಮಾಧ್ಯಮದವರಿದೆ. ಕೆಲವು ಮಾಧ್ಯಮದವರಿಗೆ ನಾಚಿಕೆ ಆಗಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೋಗಿ ಅವನ ಮನೆಯಲ್ಲಿ ಸಂದರ್ಶನ ಮಾಡ್ತಾರೆ, ಇವರಿಗೆ ನಾಚಿಕೆ ಆಗೋದಿಲ್ವ ಇವರಿಗೆ?
ಥರ್ಡ್ I ಅಂತೆ, ಕಲಾ ಮಾಧ್ಯಮದವನು ಹೋಗಿಲ್ಲ, ಥರ್ಡ್ ಐಯವನಂತೆ, ಫೋರ್ತ್ ಐಯವನಂತೆ, ಆಮ ಅಂತೆ, ಇವ ಅಂತೆ ಹೋಗೋದು. ಒಂದು ಇದು ಹಿಡ್ಕೊಂಡು ಕೊಡ. ನಿಮ್ಗೆ ಊಟ ಬೇರೆ ಇದ್ರಲ್ಲಿ ಸಿಕ್ಕುದಿಲ್ವಾ ನಿಮಗೆ? ಬೇರೆ ಒಳ್ಳೆ ನ್ಯಾಯವಾದ ವಿಡಿಯೋ ಮಾಡಿದ್ರೆ ಸಿಕ್ಕುದಿಲ್ವಾ ನಿಮಗೆ? ಯಾಕೆ ಇಂಥವ್ರ ಮನೆ ಬಾಗಿಲಿಗೆಲ್ಲ ಹೋಗಿ ಇದು ಮಾಡಿದ್ರೆ? ಒಳ್ಳೆ ಸುಸಂಸ್ಕೃತರ ವಿಡಿಯೋ ಮಾಡಿ, ಎಷ್ಟೋ ಒಳ್ಳೆಯವರಿದ್ದಾರೆ ಅಂಥವರ ವಿಡಿಯೋ ಮಾಡಿ. ಇಂಥ ಇಂಥ ಇದೆಲ್ಲ ಮಾಡಿ ನೀವು ಇದಕ್ಕೆ ಯೂಟ್ಯೂಬ್ಗೆ ಬಿಡಬೇಡಿ. ನಿಮಗೇನು ಊಟಕ್ಕೆ ಬರಗಾಲವ ಇಂಥವ್ರಿಗೆ? ನಿಮಗೆ ಬರಗಾಲ ಬಂದಿದ್ದಿದ್ರೆ ನನಗೆ ಹೇಳಿ, ನಾನು ಎಲ್ಲಿಂದಾದರೂ ಭಿಕ್ಷೆ ತಂದು ನಿಮಗೆ ಹಾಕ್ತೇನೆ ಅಂತ ಪಾಪಿಗಳು ನೀವು ಸಹ ಏನು ಸಾಮಾನ್ಯ ಒಂದು ಕೀಟದವಲ್ಲ, ನೀವು ಕೀಟಗಳೇ ಆಯಿತಾ? ಜಾಲತಾಣದವರು ಅಂದರೆ ಮೀಡಿಯಾದವು, ಮೀಡಿಯಾದವು ಕೀಟದವೇ ಅಂತ ಹೇಳೋದು. ಅವಕ್ಕೊಂದಿಷ್ಟು ಸಣ್ಣ ಸುದ್ದಿ ಸಿಕ್ಕಿದ್ರೆ ಇಷ್ಟು ಉದ್ದ ಮಾಡೋದು, ಅದರಲ್ಲೇ ಊಟ ಮಾಡೋದು, ಅದರಲ್ಲೇ ಊಟ ಮಾಡೋದು, ಅದರಲ್ಲೇ ಊಟ ಮಾಡೋದು. ಇಂಥ ಕೀಟಗಳನ್ನು ಉಗಿದು ಉಪ್ಪು ಹಾಕಿ ಒಂದು 4 ಚಾನಲ್ನವರು ಯಾಕೆ ಹಾಕೋದಿಲ್ಲ? ನಿಮಗೆ ಹೆದರಿಕೆ ಆಗ್ತದಾ? ಯಾಕೆ ಹಾಕೋದಿಲ್ಲ? ನನಗೆ ಹೆದರಿಕೆ ಆಗೋದಿಲ್ಲ. ಯಾಕೆಂದರೆ ಆ ಕೀಟಕ್ಕೆ ಬೈಲಿಕ್ಕೆ ನನಗೆ ಹೆದರಿಕೆ ಆಗೋದು. ಯಾಕೆಂದರೆ ನಾವು ಸರಿ ಇದ್ದೇವೆ, ಸರಿ ಇದ್ದವರು, ನ್ಯಾಯ ಮಾರ್ಗದಲ್ಲಿದ್ದವರು ಇಂಥ ಕೀಟಗಳಿಗೆ ಉಗಿದು ಉಪ್ಪು ಹಾಕಿ ಜನರು ಎಚ್ಚೆತ್ತುಕೊಳ್ತಾರೆ. ನಿಮಗೆ ಇಂಥ ಒಂದು ಇದನ್ನು ತೋರಿಸ್ತಾ ಇದ್ದೇನೆ, ಯಾಕೆಂದರೆ ಅಂಥ ಕೀಟಗಳನ್ನು ತೋರಿಸ್ತಾ ಅವರು ಸುದ್ದಿ ಮಾತಾಡಬಾರ್ದು. ಆದ್ರಿಂದ ಎಲ್ಲರೂ ಜಾಗರೂಕತೆ ಇದ್ದು ಜಾಗರೂಕತೆ ಇಂಥ ಮನುಷ್ಯರಿಂದ ತುಂಬ ದೂರ ಇರಿ. ಇವ ಯಾರಾದರೂ ಆದರೆ ಇವನು ಸೊಂಟ ಮುರಿರಿ ಅಷ್ಟೇ ನಾನು ಹೇಳೋದು. ಇವನ ಬಾಯಿಗೊಂದು ಬೀಗ ಬೀಳಲಿ ಅಪ್ಪ ದೇವರೇ. ಇವನಿಗೊಂದು ನೋಡಿ, ದೇವರು ನೋಡ್ತಾರೆ, ನೋಡಿ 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 ಅವನಿಗೆ ಅವನ ಪಾಪದ ಕೊಡ ತುಂಬಿದ ಕೂಡ ಅವನ ಅನುಭವಿಸ್ತು ಉಂಟು. ಅವನಿಗೆ ಸ್ವಲ್ಪ ಪ್ರಾಯ ಇದೆ, ಒಂದು ಸ್ವಲ್ಪ ಮುದಿತನ ಬರಲಿ, ಮುಂಡೆದು ಎಲ್ಲಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ ಪಾಪಿಷ್ಟ. ಅವನು ಅವನು ಏನಾಗ್ತಾನೆ ನೋಡಿ, ನರಳಿ ನರಳಿ ಎಷ್ಟು ಪಾಪದವರ ಮನಸ್ಸು ನೋಯಿಸಿದ್ದಾನೋ, ಎಷ್ಟು ಮನೆ ಹಾಳು ಮಾಡಿದ್ದಾನೋ, ಎಷ್ಟು ಜನರ ತೇಜೋವಧೆ ಮಾಡಿದ್ದಾನೆ ಇವನು. ಅದಕ್ಕಾಗಿ ಇಂತಹ ಒಂದು ಮನುಷ್ಯರನ್ನು ಸಮಾಜದಲ್ಲಿ ಕಂಡ್ರೆ ಆದಷ್ಟು ಅವರಿಂದ ದೂರವಿರಿ. ಅವರಿಗೆ ಆದರೆ ಅವರ ಕೈಕಾಲು ಮುರಿದೇ ಹಾಕಿ, ಇಷ್ಟೇ ನಾನು ಹೇಳೋದು.